ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದೇ ಮಂಗಳವಾರ ಐದನೇ ತಾರೀಕು ಆಗಸ್ಟ್ ಪುತ್ರದ ಏಕಾದಶಿ ಬರ್ತಿದೆ. ಶ್ರವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ಶ್ರವಣ ಪುತ್ರದ ಏಕಾದಶಿ ಅಂತ ಕೂಡ ಕರೀತಾರೆ. ಪ್ರತಿಯೊಂದು ಏಕಾದಶಿಗೂ ಅದರದೇ ಆದ ಮಹತ್ವ ಇದೆ. ಅದರ ಫಲಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾವು ಶ್ರದ್ಧಾ ಭಕ್ತಿಯಿಂದ ಪ್ರತಿಯೊಂದು ಏಕಾದಶಿನೂ ನಿಷ್ಠೆಯಿಂದ ಉಪವಾಸದಲ್ಲಿದ್ದು ಆಚರಣೆ ಮಾಡಬೇಕು. ನಮ್ಮ ಏಳೇಳು ಜನ್ಮಗಳ ಪಾಪಕರ್ಮಗಳ ವಿಮೋಚನೆಗೆ ಹಾಗೆ ಈ ಜೀವನದಲ್ಲಿ ಏನಾದರೂ ಸ್ವಲ್ಪ ಮಟ್ಟಿಗಾದರೂ ನಾವು ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಾವುದೇ ದಾನ ಧರ್ಮ ಮಾಡ್ದೇನೇನೂ ನಾವು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗಾದರೂ ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಶ್ರದ್ಧೆಯಿಂದ ಏಕಾದಶಿ ವ್ರತಾಚರಣೆನ ಉಪವಾಸದಲ್ಲಿದ್ದೇ ಆಚರಣೆ ಮಾಡಬೇಕು. ಸಾಧ್ಯ ಆಗಲ್ಲ, ಅನಾರೋಗ್ಯ ಸಮಸ್ಯೆ ಇದೆ, ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ಪ್ರೆಗ್ನೆನ್ಸಿ ಇದ್ದಾರೆ, ಈ ಥರ ಬಾಣ್ತಿಯರಿದ್ದಾರೆ ಅಂತ ಅನ್ನೋರು ಈ ಏಕಾದಶಿ ವ್ರತಾಚರಣೆಗಳನ್ನ ಉಪವಾಸದಲ್ಲಿದ್ದು ಮಾಡೋದು ಬೇಡ. ಯಾರಿಗೆಲ್ಲ ಸಾಧ್ಯ ಇದೆ ಏಕಾದಶಿ ವ್ರತಾಚರಣೆನ ಉಪವಾಸದಲ್ಲಿದ್ದು ಆಚರಣೆ ಮಾಡೋದಕ್ಕೆ ಅಂಥವರೆಲ್ಲರೂ ಕೂಡ ಆಚರಣೆ ಮಾಡೋದ್ರಿಂದ ಪ್ರತಿಯೊಂದು ಏಕಾದಶಿಗಳಿಗೂ ಅದರದೇ ಆದ ಫಲ ಅನ್ನೋದಿದೆ. ಅದನ್ನು ಪಡೆಯೋದ್ರ ಜೊತೆಗೆ ನಿಮ್ಮೆಲ್ಲ ಪಾಪಕರ್ಮಗಳ ವಿಮೋಚನೆ ಕೂಡ ಮಾಡ್ಕೋಬಹುದು. ದಶಮಿ ದಿನ ಅಂದರೆ ಸೋಮವಾರ ಸಂಜೆ ನೀವು ರಾಯರ ಮುಂದೆ ಕೂತ್ಕೊಂಡು ಬೇಡ್ಕೋಬೇಕು, ನಾಳೆ ಏಕಾದಶಿ ಇದೆ, ನನಗೆ ಶಕ್ತಿ ಅನ್ನೋದನ್ನು ನೀಡಿ, ಯಾವುದೇ ಅಡೆತಡೆಗಳು ಬರಬಾರ್ದು ಏಕಾದಶಿ ಆಚರಣೆ ಮಾಡೋದಕ್ಕೆ. ಆ ಶಕ್ತಿಯ ಭಕ್ತಿನ ನೀವು ಕೊಟ್ಟರೆ ಮಾತ್ರ ಸಾಧ್ಯ ನನ್ನಲ್ಲಿ ಬರೋದಕ್ಕೆ. ಆ ಶಕ್ತಿಯ ಭಕ್ತಿ ಅನ್ನೋದನ್ನು ಕೊಡಿ ಅಂತ ಬೇಡ್ಕೊಳ್ಳಿ. ಮಂಗಳವಾರ ಬೆಳಗ್ಗೆನೆ ಬೇಗ ಎದ್ದು ಎರಡು ತುಪ್ಪದಿಂದ ದೀಪಗಳನ್ನ ಹಚ್ಚಿ ರಾಯರಿಗೆ ತುಳಸಿನ ಧರಿಸಿ ರಾಯರ ಹತ್ರ ನಿಮ್ಮ ಇಷ್ಟಾರ್ಥಗಳೇನಿದೆ ಅದನ್ನು ಕೇಳ್ಕೊಬೋದು. ಇಲ್ಲ ನಿಮ್ಮ ಕಷ್ಟಗಳೇನಿದೆ ಅದನ್ನೂ ಕೇಳಿಕೊಂಡು ಉಪವಾಸದಲ್ಲಿರ್ಬೋದು. ಇಲ್ಲ ಏನೂ ಇಲ್ಲ ಅಂದರೆ ಮಹಾವಿಷ್ಣುವಿನ ಪ್ರೀತ್ಯರ್ಥನಾಗಿ ಮಾಡೋದಕ್ಕೋಸ್ಕರ ಈ ಒಂದು ಏಕಾದಶಿ ವ್ರತಾಚರಣೆನ ನಾನು ಆಚರಣೆ ಮಾಡ್ತಿದ್ದೀನಿ, ಇದ್ರ ಪೂರ್ಣ ಫಲನ ನನಗೆ ಅನುಗ್ರಹ ಮಾಡಿ ಅಂತ ರಾಯರ ಹತ್ರ ಬೇಡ್ಕೋಬೋದು. ಈ ರೀತಿ ನೀವು ರಾಯರ ಮುಂದೆ ಪ್ರಾರ್ಥನೆನ ಸಲ್ಲಿಸಿ ಆ ದಿನ ಪೂರ್ತಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಇರಬೇಕು. ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ನಾಮ ಮಂತ್ರನ ನೀವೆಲ್ಲೇ ಕೂತರು ಎಲ್ಲೇ ನಿಂತರೂ ಹೇಳ್ತಾ ಇರಬೇಕು. ಸಾಧ್ಯ ಆದಷ್ಟು ರಾಯರ ನಾಮಸ್ಮರಣೆನ ಮಾಡಿ. ಜೊತೆಗೆ ವಿಷ್ಣು ಸಹಸ್ರನಾಮನ ಪ್ರತಿ ಏಕಾದಶಿಲೂ ಕೇಳಲೇಬೇಕು, ಇಲ್ಲ ಹೇಳಬೇಕು. ಹೇಳೋದಕ್ಕೆ ಬರಲ್ಲ ಅಂದರೆ ಫೋನಲ್ಲಾದರೂ ಹಾಕೊಂಡು ಕೇಳಿಸ್ಕೋಬಹುದು. ಜೊತೆಗೆ ಆ ದಿನ ಯಾವ ಸುಳ್ಳು ನಾವು ಹೇಳಬಾರ್ದು. ಆ ದಿನ ಮಾತ್ರ ಅಂತಲ್ಲ, ನಾವು ರಾಯರಿಗೆ ಭಕ್ತರ ಆದಮೇಲೆ ಆದಷ್ಟು ಸುಳ್ಳು ಹೇಳೋದನ್ನು ಕಮ್ಮಿ ಮಾಡ್ಕೋಬೇಕು. ರಾಯರು ನಮ್ಮ ಹೆಜ್ಜೆಜ್ಜೆಲೂ ನಮ್ಮ ಜೊತೆಲಿದ್ದು ನಮಗೆ ಅನುಗ್ರಹ ಮಾಡೋದ್ರ ಜೊತೆಗೆ ನಮ್ಮ ಒಂದೊಂದು ಹೆಜ್ಜೆಜ್ಜೆನೂ ಗಮನಿಸ್ತಿರ್ತಾರೆ ಅನ್ನೋದನ್ನು ನಾವು ಅರ್ಥಕೊಂಡಾಗ ಸುಳ್ಳು ಅನ್ನೋದನ್ನು ಹೇಳೋದು ಕಮ್ಮಿ ಮಾಡ್ಕೊಳ್ತೀವಿ. ಮತ್ತು ವಿನಾಕಾರಣ ಯಾರನ್ನೂ ಕೂಡ ನಿಂದನೆ ಮಾಡಬಾರ್ದು. ಆ ದಿನ ಸಾಧ್ಯ ಆದಷ್ಟು ಮೌನದಲ್ಲೇ ಇದ್ದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಬೇಕು. ಈಗ ನಮ್ಗೆ ಉಪವಾಸದಲ್ಲಿ ಇರೋದಕ್ಕೆ ಆಗೋದೇ ಇಲ್ಲ, ಆದರೂ ಏಕಾದಶಿ ಆಚರಣೆನ ನಾವು ಮಾಡಬೇಕು ಅನ್ನೋರು ಆ ದಿನ ಅವಲಕ್ಕಿ, ಉಪ್ಪಿಟ್ಟು ಮತ್ತು ಹಾಲು, ಎಳ್ನೀರು, ನೀರು ಈ ರೀತಿ ಕುಡಿದು ಕೂಡ ನೀವು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ಬೋದು. ಸಾಧ್ಯ ಆದರೆ ಆ ದಿನ ನಿಮ್ಮೂರಲ್ಲಿ ಇರುವಂತಹ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನನ ಪಡ್ಕೊಳ್ಳಿ. ಇನ್ನು ದ್ವಾದಶಿ ದಿನ ಬೆಳಗ್ಗೆ ಬೇಗನೆ ಎದ್ದು ಏನಾದರೂ ಸಿಹಿನ ಮಾಡಿ ದೇವ್ರಿಗೆ ಹಾಗೆ ರಾಯರಿಗೆ ನೈವೇದ್ಯ ಮಾಡಿ ಆರತಿ ಮಾಡಬೇಕು. ನಂತರ ನೀವು ಕೂಡ ಪಾರಾಯಣ ಸಮಯ ಅಂತ ಹೇಳಿ ಐದು ಗಂಟೆ ನಲವತ್ತಾರು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಇರುತ್ತೆ. ಆ ಸಮಯದಲ್ಲಿ ನೀವು ಕೂಡ ಊಟನ ಮಾಡ್ಬೋದು. ಅದಕ್ಕೂ ಮುಂಚೆ ಮನೆ ಹತ್ರ ಯಾವುದಾದ್ರೂ ಪ್ರಾಣಿ ಪಕ್ಷಿಗಳು ಬಂದರೆ ಅಥವಾ ಯಾರು ಬಂದರೆ ಮನೆಗೆ, ಅವ್ರಿಗೆ ಮೊದಲು ನೀವು ಮಾಡಿರುವಂತಹ ಸಿಹಿನ ಅಥವಾ ಅಡುಗೆನ ಕೊಟ್ಟು ನಂತರ ನೀವು ಸೇವನೆ ಮಾಡಬೇಕು. ಇನ್ನು ಏಕಾದಶಿ ದಿನ ಯಾವ ಕಾರಣಕ್ಕೂ ಅನ್ನದಿಂದ ಮಾಡಿರುವಂತಹ ಯಾವುದೇ ಅಡುಗೆಗಳನ್ನ ಸೇವನೆ ಮಾಡಬಾರ್ದು, ಬೇರೆಯವ್ರಿಗೂ ಕೂಡ ಕೊಡಬಾರ್ದು. ಒಂದು ಪ್ರಾಣಿ ಪಕ್ಷಿಗೂ ಕೂಡ ಆ ದಿನ ನಾವು ಅನ್ನದಿಂದ ಮಾಡಿರುವಂತಹ ಏನೇ ಅಡುಗೆಗಳನ್ನು ಕೊಡಬಾರ್ದು. ಲಾಸ್ಟ್ ಟೈಮ್ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರು, ಏಕಾದಶಿ ದಿನ ನಾನು ಕೂಡ ಏಕಾದಶಿ ವ್ರತಾಚರಣೆನ ಉಪವಾಸದಲ್ಲಿದ್ದು ಆಚರಣೆ ಮಾಡ್ತಿದ್ದೆ, ಇಂಟರ್ವ್ಯೂಗೆ ಅಂತ ಹೋಗಿದ್ದೆ, ಅಲ್ಲಿ ನನಗೊಂದು ಅನುಭವ ಆಯಿತು. ಅದ್ರ ಜೊತೆಗೆ ಮನೆಗೆ ಬಂದಾಗ ನಮ್ಮ ಮನೇಲಿ ಮೊಟ್ಟೆನ ಬೇಯಿಸ್ಬಿಟ್ಟಿದ್ರು ಅಂತ ತುಂಬ ಬೇಜಾರು ಮಾಡ್ಕೊಳ್ತಿದ್ರು. ಯಾವುದೇ ಕಾರಣಕ್ಕೂ ಏಕಾದಶಿ ದಿನ ನಾನ್ ವೆಜ್ ಅಡುಗೆನ ಮನೇಲಿ ಮಾಡಬಾರ್ದು ಮತ್ತು ತಿನ್ನಲೂಬಾರ್ದು. ಅಕಸ್ಮಾತ್ ನಿಮ್ಮ ಮನೆಗಳಲ್ಲಿ ನಾವು ಉಪವಾಸದಲ್ಲಿದ್ದು ಏಕಾದಶಿ ವ್ರತಾಚರಣೆನ ಮಾಡೋದಕ್ಕೆ ಆಗಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಏಕಾದಶಿ ವ್ರತಾಚರಣೆನ ಮಾಡೋ ಅಂಥವ್ರಿಗೆ ತೊಂದರೆ ಅನ್ನೋದನ್ನು ಕೊಡಬೇಡಿ. ಆದಷ್ಟು ಆ ದಿನ ಮತ್ತು ದ್ವಾದಶಿ ದಿನ ಮತ್ತು ಹಿಂದಿನ ದಿನ ದಶಮಿ ದಿನ ಮಾಡೋದಕ್ಕೆ ಹೋಗಬೇಡಿ. ಈ ಮೂರೂ ದಿನ ಯಾರೆಲ್ಲ ಶ್ರದ್ಧೆಯಿಂದ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ತಾರೋ ಅಂಥವರು ಭಗವಂತನ ಹಾಗೆ ರಾಯರ ಒಂದು ಅನುಗ್ರಹನ ಬಹಳ ಸುಲಭವಾಗಿ ಅತ್ಯಂತ ಶೀಘ್ರದಲ್ಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ರಾಯರ ಒಂದು ಅನುಗ್ರಹ ಇದ್ದರೆ ಸಾಕಲ್ವಾ, ಎಂಥದ್ದೇ ಕಷ್ಟಗಳು ಬರಲಿ, ಎಷ್ಟೇ ನೋವಿರಲಿ ಬದುಕಲ್ಲಿ, ಎಲ್ಲವೂ ಕೂಡ ನಮಗೆ ಯಾವುದೂ ಕೂಡ ಕಷ್ಟ ನೋವು ಅಂತ ಅನ್ನದ ಹಾಗೆ ರಾಯರು ನಮ್ಮನ್ನ ಎಲ್ಲ ಕಷ್ಟಗಳಿಂದ ಪಾರ್ ಮಾಡಿ ತಂದೆ ತಾಯಿ ರೀತಿ ನಮ್ಮ ಜೊತೆ ಇದ್ದು ನಮಗೆ ಅನುಗ್ರಹನ ಮಾಡ್ತಾರೆ. ರಾಯರ ಅನುಗ್ರಹ ಪಡ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಪಡಿ ಅಂತ ಹೇಳ್ತಾ, ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.